ಮತ್ತು ಪುನರ್ವಸತಿ ಸಮಿತಿಯ ವತಿಯಿಂದ ನಡೆಸ್ತಾ ಇರುವಂಥ ಪತ್ರಿಕಾಗೋಷ್ಠಿ. ಈ ವರ್ಷದ ಆರಂಭದಲ್ಲಿ ಕರ್ನಾಟಕ ಸರ್ಕಾರ ಈ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯನ್ನು ಪುನರ್ರಚಿಸಿ ನಾವು ಮೂವರನ್ನು ಅದರ ಸದಸ್ಯರನ್ನಾಗಿ ನೇಮಿಸಿದೆ. ನಾನು ಪಾರ್ವತೀಶ್ ಬಿಳದಾಳೆ, ಪತ್ರಕರ್ತ, ಬಂಜಗೆರೆ ಜಯಪ್ರಕಾಶ್ ಲೇಖಕರು ಮತ್ತು ಸಂಸ್ಕೃತಿ ಚಿಂತಕರು, ಹಾಗೆ KP Shripal ಅವರು ಶಿವಮೊಗ್ಗದಲ್ಲಿ ವಕೀಲರು. ನಾವು ಮೂವರು ಈ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಸದಸ್ಯರಾಗಿದ್ದೀವಿ. ಈ ಸಮಿತಿಯ ರಚನೆಯ ಉದ್ದೇಶ ಏನಂತಂದರೆ, ಏನು ಕರ್ನಾಟಕದ ಪಶ್ಚಿಮ ಘಟ್ಟದಲ್ಲಿ CPI ML Maoist ಈ ಒಂದು ನಿಷೇಧಿತ ಭೂಗತ ಸಂಘಟನೆಯ ಈ ಪಕ್ಷದ ಕಾರ್ಯಕರ್ತರನ್ನು ಮನವೊಲಿಸಿ ಮುಖ್ಯವಾಹಿನಿಗೆ ಕರೆದುಕೊಂಬರುವಂಥ ಒಂದು ಉದ್ದೇಶದಿಂದ ಈ ಸಮಿತಿಯನ್ನು ರಚಿಸಲಾಗಿದೆ. ಅದರ ಜೊತೆಯಲ್ಲಿ ಯಾರಾದ್ರೂ ಈ ಸಶಸ್ತ್ರ ಹೋರಾಟದ ಹಾದಿಯನ್ನು ತ್ಯಜಿಸಿ ಮುಖ್ಯವಾಹಿನಿಗೆ ಬರುವಂಥ ಅಪೇಕ್ಷೆ ಹೊಂದಿದ್ದಲ್ಲಿ ಅದನ್ನು ವ್ಯವಸ್ಥೆ ಮಾಡುವಂಥ, ಫೆಸಿಲಿಟೇಟ್ ಮಾಡುವಂಥ ಒಂದು ಜವಾಬ್ದಾರಿ ಈ ಸಮಿತಿಗೆ ಇತ್ತು. ಈ ದಿಸೆಯಲ್ಲಿ ನಾವು ಕಳೆದ 6-8 ತಿಂಗಳಿನಲ್ಲಿ ಅವಿರತವಾದ ಒಂದು ಪ್ರಯತ್ನವನ್ನು, ನಮಗಿರುವಂಥ ಸಾಧ್ಯತೆಗಳನ್ನು ಎಲ್ಲವನ್ನೂ ನಾವು ಶೋಧಿಸಿ ಪ್ರಯತ್ನಗಳನ್ನು ಮಾಡಿದ್ವಿ. ಯಾರು ಕರ್ನಾಟಕದ ಅರಣ್ಯ ಪ್ರದೇಶಗಳಲ್ಲಿ ಇದ್ದಾರೆ ಅವರು, ಮತ್ತು ಈ ಹಿಂದೆ ಅವರು ಕರ್ನಾಟಕದ ಈ ಪ್ರಾಂತ್ಯವನ್ನು ಬಿಟ್ಟು ಕರ್ನಾಟಕ, ಕೇರಳ, ತಮಿಳುನಾಡು ಈ ಗಡಿ ಪ್ರದೇಶ ಸಂಧಿಸುವಂಥ ವಯನಾಡು ಪ್ರಾಂತ್ಯದ ಟ್ರೈ ಜಂಕ್ಷನ್ ಅಂತ ಹೇಳ್ತಾರೆ, ಅವರ ಪರಿಭಾಷೆಯಲ್ಲಿ ಟ್ರೈ ಜಂಕ್ಷನ್ ಅಂತ ಹೇಳ್ತಾರೆ. ಮೂರು ರಾಜ್ಯದ ಗಡಿಗಳು ಸಂಧಿಸುವಂಥ ದುರ್ಗಮ ಅರಣ್ಯ ಪ್ರದೇಶಕ್ಕೆ ಶಿಫ್ಟ್ ಆಗಿದ್ದರು ಅಂತೇಳಿ ಒಂದು ಸುದ್ದಿ ಇತ್ತು. ಹಾಗಾಗಿ ಕಳೆದ 10 ವರ್ಷಗಳಿಂದ ಕರ್ನಾಟಕದಲ್ಲಿ ಈ ಮಾವೋವಾದಿ ಚಟುವಟಿಕೆಗಳು ಯಾವುದು ದಾಖಲಾಗಿರಲಿಲ್ಲ. ಅವರನ್ನು ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳುವಂಥ ಒಂದು ಪ್ರಯತ್ನದ ಭಾಗವಾಗಿ ನಮ್ಮ ಸಮಿತಿಯ ವತಿಯಿಂದ ನಾವು ಕೇರಳದ ಕೆಲವು ಪ್ರದೇಶಗಳಿಗೂ ಹೋಗಿ, ಇರುಟಿ ಅಂತೇಳಿ ಒಂದು, ಮಾನಂದವಾಡಿ ಈ ಕಡೆಗೆಲ್ಲ ಹೋಗಿ ನಾವು ನಮಗಿರುವಂಥ ಕೆಲವು ಸಾಧ್ಯತೆಗಳನ್ನು ಬಳಸಿ ಅವ್ರನ್ನ ಸಂಪರ್ಕಿಸಿ ಮುಖ್ಯವಾಹಿನಿಗೆ ಕರೆತರುವಂಥ ಪ್ರಯತ್ನವನ್ನು ಮಾಡಿದ್ವಿ. ಈ ಸಮಿತಿ ರಚನೆಯಾಗಿರುವುದು ಇದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇರಬಹುದು ಅಂತೇಳಿ ನಮ್ಗೆ ನಂಬಿಕೆ ಇದೆ. ಹಾಗೆಯೇ ಏನು ಈ ಸಮಿತಿ ರಚನೆ ಆಗಿದೆ, ಅದರ ಜೊತೆಯಲ್ಲಿ ಕರ್ನಾಟಕ ಸರ್ಕಾರ ಒಂದು ಪ್ಯಾಕೇಜನ್ನು ಘೋಷಿಸಿದೆ. ಯಾರು ಮುಖ್ಯವಾಹಿನಿಗೆ ಬರೋದಕ್ಕೆ ಅಪೇಕ್ಷೆ ವ್ಯಕ್ತಪಡಿಸ್ತಾರೆ ಅವರ ಸೀನಿಯಾರಿಟಿ ಮತ್ತು ಕೆಲವು ಇನ್ನಿತರ ಮಾನದಂಡಗಳ ಆಧಾರದಲ್ಲಿ ಅವರಿಗೆ ಮುಖ್ಯವಾಹಿನಿಗೆ ಬಂದರೆ ಪರಿಹಾರ ಕೊಡುವಂಥದ್ದು ಮತ್ತು ಅವರ ಜೀವನ ನಿರ್ವಹಣೆಗೆ ಬೇಕಾಗಿರುವಂಥ ಕೆಲವು ಸವಲತ್ತುಗಳ ವಿಚಾರವನ್ನು ಸರ್ಕಾರ ಘೋಷಣೆ ಮಾಡಿದೆ. ಇತರ ರಾಜ್ಯಗಳಿಗೆ ಹೋಲಿಸಿದರೆ ಈ ಪ್ಯಾಕೇಜ್ ಏನಿದೆ ಅವ್ರಿಗೆ ಮತ್ತೆ ಬದುಕು ಕಟ್ಕೊಳ್ಳೋದಕ್ಕೆ ನೆರವಾಗೋ ರೀತಿಯಲ್ಲೇ ಇತ್ತು. ಈ ಎರಡೂ ದಾಖಲೆಗಳನ್ನು ನಿಮಗೆ ಒದಗಿಸ್ಕೊಟ್ಟಿದ್ದೀವಿ ನಾವು. ಏನು ಹೊಸ ಪ್ಯಾಕೇಜ್ ಏನಿದೆ ಕರ್ನಾಟಕ ಸರ್ಕಾರದ್ದು, ಅದರ ಪ್ರತಿಯನ್ನು ಎಲ್ಲರಿಗೂ ಕೊಟ್ಟಿದ್ದೀವಿ. ಹಾಗೆಯೇ ಈ ಸಮಿತಿ ರಚನೆ ಆಗಿರೋದ್ರ ಬಗ್ಗೆನೂ ಸಹ ಅದರ ಪ್ರತಿಯನ್ನು ನಿಮಗೆ ಕೊಟ್ಟಿದ್ದೀವಿ. ಈಗ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಏನಂತಂದರೆ, ಈಗ ಕೆಲವು ಒಂದೆರಡು ವಾರಗಳಿಂದ ಮಲೆನಾಡಿನಲ್ಲಿ ಮತ್ತೆ ಕೆಲವು ಘಟನೆಗಳಾಗಿದೆ. ಒಂದು ಎನ್ಕೌಂಟರ್ ಡೆತ್ ಆಗಿದೆ. ಮತ್ತು ಅಲ್ಲಿ ಆದಿವಾಸಿಗಳ ಸ್ಥಿತಿಗತಿಯನ್ನು ಕುರಿತಂತೆ ಮಾಧ್ಯಮ ಮಿತ್ರರು ನೀವೇ ಅನೇಕ ಪ್ರಮುಖ ಪತ್ರಿಕೆಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ವರದಿಗಳನ್ನು ಹಾಕಿದಿರಿ. ಆದಿವಾಸಿಗಳ ಬದುಕಿನ ಕಷ್ಟಗಳು ಏನು, ಸರ್ಕಾರ ಏನು ಗಮನ ಹರಿಸಬೇಕಾಗಿದೆ ಈ ವಿಚಾರದ ಬಗ್ಗೆ ಅಂತೇಳಿ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ದಾಖಲೆಗಳೆಲ್ಲ ನಿಮ್ಮ ಬಳಿ ಇದೆ.
ವಿಕ್ರಮ್ ಗೌಡ್ರವ್ರನ್ನ ಹತ್ಯೆ ಮಾಡಿದಾರಲ್ಲ ಸರ್, ಅದರ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಅದೇ ನಮ್ಮ ಸಮಿತಿ ಅಲ್ಲ, ಅವರು ಪೊಲೀಸ್ ಮಾಹಿತಿ ನಾವು ಸಮಿತಿಯಿಂದ ಕೇಳಿದಾಗ ಅವರುಗಳ ಅನುಮಾನಾಸ್ಪದವಾಗಿದ್ದರು ವಿಚಾರಣೆ ಮಾಡಿ ಬಿಟ್ಟಿದ್ದೀವಿ ಅಂತ ಹೇಳಿದ್ರು ಅವರು. ಅದು ನಾವು ಅದಕ್ಕೆ ಒಟ್ಟಾರೆಯಾಗಿ ಈ ವಿಕ್ರಮ್ ಗೌಡ್ಲು ಅವರ ಏನು ಹತ್ಯೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಒಂದು ಎನ್ಕ್ವೈರಿ ಕಮಿಟಿಯನ್ನು, ಅದು ಜುಡಿಷಿಯಲ್ ಎನ್ಕ್ವೈರಿ ಆಗುತ್ತೆ, ಅದು ನ್ಯಾಯಯುತವಾಗಿ ನಡೆಸಿ ಸತ್ಯಾಂಶವನ್ನು ಹೊರತನ್ನಿ ಅಂತೇಳಿ ಸರ್ಕಾರಕ್ಕೆ ನಾವು ಸಮಿತಿ ಹೋಗಿ ಬಂದ ತಕ್ಷಣದಲ್ಲೂ ಹೇಳಿದ್ದೀವಿ. ಈ ಮೂಲಕನೂ ಕೂಡ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ.
ನೋಡಿ ಸ್ವಾಮಿ, ಸಾಕೇತ್.
ಆದೇಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇವತ್ತಿನ ಅಧಿಕೃತವಾಗಿ ಇದು ಮಾಡಿಲ್ಲ. ನಾವು ಇಲಾಖೆ ಮೂಲಕ ಇದ್ರ ಮೂಲಕ ಮಾಡಿದಾಗ ಆಯಿತು, ಅದನ್ನು ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರದಿಂದ ತನಿಖೆಗೆ ಆದೇಶ ಮಾಡಿದ್ದು ಇಲ್ಲಿವರೆಗೆ ಬಂದಿಲ್ಲ.
ಜುಡಿಷಿಯಲ್ ಕಿಲ್ಲಿಂಗ್ ಆದರೆ, ಅಂದರೆ ನ್ಯಾಯಾಂಗದ ಪರಿಧಿಯ ಆಚೆಗೆ ಪೊಲೀಸ್ ಫೋರ್ಸ್ಗಳ ಮೂಲಕ ಒಂದು ಹತ್ಯೆ ಆಯಿತು ಅಂತಂದರೆ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅದು ಗೈಡ್ಲೈನ್ಸ್ ಇದೆ, ಅದು ಮ್ಯಾಂಡೇಟ್ರಿ. ಅದು ಸರ್ಕಾರ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಮಾರ್ಗಸೂಚಿಗಳ ಪ್ರಕಾರವೇ ಅದು ನಿಯಮ. ಅದು ಈ ಎನ್ಕೌಂಟರ್ಗೆ ಸಂಬಂಧಪಟ್ಟಾಗೆ ಅವರು ವಿಚಾರಣೆ ಮಾಡಬೇಕಾಗತ್ತೆ. ಅವರು ಒಂದು ಪ್ರಕರಣ ದಾಖಲಿಸ್ಬಿಟ್ಟು ಅವರು ವಿಚಾರಣೆ ಮಾಡಬೇಕಾಗತ್ತೆ. ಆ ಎನ್ಕೌಂಟರ್ ನಡೆದ ಸಂದರ್ಭದಲ್ಲಿ ಯಾವ ಪೊಲೀಸ್ ಅಧಿಕಾರಿಗಳಿದ್ದರು ಅವರ ಸ್ಟೇಟ್ಮೆಂಟ್ ತೊಗೊಳ್ಳೋಂಥದ್ದು, ಅದಕ್ಕೊಂದು ಪ್ರಕ್ರಿಯೆ ಇದೆ ಇದು. ಸೊ ಇದು ಪಕ್ಷಗಳಿಗೆ ಸಂಬಂಧಪಟ್ಟಿರುವಂಥದ್ದಲ್ಲ. ಈಗ ಒಂದು ರಾಜ್ಯದ ಅಥವಾ ಪ್ರಭುತ್ವದ ಮುಖ್ಯಸ್ಥರು ಅವರ ವ್ಯಕ್ತಿಗತ ನಿಲುವು ಆಶಯಗಳಿಗೆ ಸಂಬಂಧಪಟ್ಟಿರುವಂಥದ್ದಲ್ಲ. ಇದು ಮ್ಯಾಂಡೇಟ್ರಿ, ಇದು ಒಂದು ನಿಯಮ. ಇದು ಯಾವುದೇ ಸರ್ಕಾರ ಇರಲಿ, ಪಕ್ಷಗಳ ವಿಚಾರ ಏನಿಲ್ಲ ಇಲ್ಲಿ. ಯಾವುದೇ ಸರ್ಕಾರ ಇದ್ದರೂ ಈ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಕರ್ನಾಟಕ ರಾಜ್ಯ ಸರ್ಕಾರ NHRC ಗೈಡ್ಲೈನ್ಸನ್ನು ಅದನ್ನು ಪರಿಗಣಿಸಿ ಸೂಕ್ತ ಕ್ರಮ ವಹಿಸ್ಬೋದು ಅನ್ನೋ ನಿರೀಕ್ಷೆ ನಮಗಿದೆ.
ತಿಂಗಳ ಹಿಂದೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರು, ANFನ ಮುಖ್ಯಸ್ಥರು ಮತ್ತು ರಾಜ್ಯದ ಗೃಹ ಇಲಾಖೆಯ ಪ್ರಮುಖ ಅಧಿಕಾರಿಗಳು, ನಾವು ಸಮಿತಿಯವ್ರದ್ದೊಂದು ಸಭೆ ಆಯಿತು.
ಕಾರ್ಯದರ್ಶಿ.
ಇದರಲ್ಲಿ ಮುಖ್ಯವಾಹಿನಿಗೆ ಈಗಾಗಲೇ ಯಾರು ಬಂದಿದ್ದಾರೆ ಅವ್ರಿಗೆ ಪ್ಯಾಕೇಜಿನ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ಲ. ಸರ್ಕಾರ ಅದನ್ನು ಸಾರ್ವಜನಿಕವಾಗಿ ಘೋಷಿಸಿದ, ಗೆಜೆಟ್ ಆಗಿದೆ, ಕಮಿಟ್ ಆಗಿದೆ. ಆ ಸವಲತ್ತನ್ನು ಪಡ್ಕೊಳ್ಳೋದ್ರಲ್ಲಿ ಯಾವುದೇ ತೊಡಕಿಲ್ಲ. ಪ್ರಮುಖವಾದ ಸಮಸ್ಯೆ ಏನಂತಂದರೆ, ಬಹುತೇಕ ನಕ್ಸಲರ ಮೇಲೆ 25 ಕೇಸು, 40, 60, 70 ಕೇಸುಗಳ ಥರದ್ದೆಲ್ಲ ಇದೆ. ಇದೊಂದು ನಿಷೇಧಿತ ಸಂಘಟನೆ ಆಗಿರೋದ್ರಿಂದ ಅವರು ಸಶಸ್ತ್ರ ಏನೊಂದು ಚಕಮಕಿಯೋ ಫೈರ್ ಆರ್ಮ್ಸ್ ಇಟ್ಕೊಂಡಿದ್ದಾರೆ ಅನ್ನೋದು ಮಾತ್ರ ಅಲ್ಲ, ಒಂದು ಕರಪತ್ರವನ್ನು ಹಂಚಿದರೂ ಸಹಿತ ಅದು UAPA ಅಡಿಯಲ್ಲಿ ಒಂದು ನಿಷೇಧಿತ ಸಂಘಟನೆ ಚಟುವಟಿಕೆ ಆಗಿರೋದ್ರಿಂದ UAPA ಅಡಿ ಕೇಸುಗಳು ದಾಖಲಾಗ್ತವೆ. ಹಾಗಾಗಿ ಬಹುತೇಕರ ಮೇಲೆ 40-60 ಕೇಸುಗಳಿರುವಂಥದ್ದು ಹೌದು. ತೊಡಕು ಏನಂತಂದರೆ ನ್ಯಾಯಾಂಗದ ಪ್ರಕ್ರಿಯೆ ಇದೆಯಲ್ಲ, ಈಗ ಯಾರೇ ಶರಣಾಗತಿ ಅಥವಾ ಮುಖ್ಯವಾಹಿನಿಗೆ ಬಂದರೆ ಕೇಸುಗಳನ್ನು ವಾಪಸ್ ತೊಗೊಳ್ಳೋದಕ್ಕೆ ಅವಕಾಶ ಇಲ್ಲ. ನಾವು ಸಮಿತಿಯವರು ಅದನ್ನು ಒತ್ತಾಯಿಸೋದಿಲ್ಲ, ಅದರ ಕಾನೂನು ಅವಕಾಶ ಇಲ್ಲ. ಅವರು ಪ್ರಕರಣಗಳನ್ನು ಎದುರಿಸಲೇಬೇಕಾಗತ್ತೆ. ನಾವು ಏನು ಆಗ್ರಹಿಸ್ತಿದ್ದೀವಿ ಸರ್ಕಾರಕ್ಕೆ ಅಂತಂದರೆ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳ ಮೂಲಕ ಆದಷ್ಟು ಬೇಗ ಅವರು ಈಗ ತಪ್ಪಿತಸ್ಥರು ಅಂತ ಸಾಬೀತಾದರೆ ಶಿಕ್ಷೆ ಆಗುತ್ತೆ. ಅಂಡರ್ ಟ್ರಯಲ್ ಆಗಿ 5 ವರ್ಷ, 10 ವರ್ಷ, 15 ವರ್ಷ ಜೈಲಿನಲ್ಲೇ ಇತ್ತು ಅಂತಂದರೆ ಶರಣಾಗತಿಯ ಉದ್ದೇಶ ವಿಫಲ ಆಗೋಗುತ್ತೆ. ಸೊ ಹಾಗಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಲ್ಲಿ ಅವರು ಈ ಪ್ರಕರಣಗಳನ್ನು ಮುಗಿಸ್ಕೊಳ್ಳುವ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀವಿ. ಈಗ UAPA ಕೇಸ್ಗಳದ್ದೆಲ್ಲನೂ ಒಂದೇ ಕೋರ್ಟಿಗೆ ಬರ್ತವೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಕರಣಗಳಿರುವಾಗ ಮುಖ್ಯವಾಹಿನಿಗೆ ಬರುವವರಿಗೆ ಸ್ವಲ್ಪ ತೊಡಕಾಗೋದು ಸಹಜ. ಅದು ಅವರು ಅವ್ರದ್ದೇ ಸ್ವಂತ ಖರ್ಚಲ್ಲಿ ಓಡಾಡಬೇಕಾಗುತ್ತೆ. ಹೀಗೆ ಅದನ್ನು ನಾವು ನಮ್ಮ ಶಕ್ತಿ ಮೀರಿ ನಮಗಿರೋ ಸಂಪರ್ಕಗಳನ್ನ ಬಳಸಿ ವಕೀಲರದ್ದು ಸಹಾಯ ಕೊಡಿಸುವಂಥದ್ದು, ಕೆಲವರು ವಕೀಲರುಗಳು ಸಹಾನುಭೂತಿಯಿಂದ ಕಡಿಮೆ ಶುಲ್ಕ ಪಡೆದು ಅವ್ರಿಗೆ ಕಾನೂನಿನ ನೆರವು ಕೊಡುವಂಥದ್ದು, ಈ ಥರದ್ದು ನಡೀತಾ ಇದೆ ಹಾಗೆ. ಬಟ್ ಇದೊಂದು ಪ್ರಕ್ರಿಯೆಯಲ್ಲಿ ಸ್ವಲ್ಪ ಏರ್ಪೇರು ಇರ್ತವೆ. ಈಗ ಅವರು ಮುಖ್ಯವಾಹಿನಿಗೆ ಬಂದ ಕೂಡಲೇ ಎಲ್ಲರ ಥರ ನಾಗರಿಕವಾಗಿ ನಾಗರಿಕ ಜೀವನ ಆ ಥರದ್ದು ಇರಲ್ಲ. ಹಂಗೆ ಒಂದು ಹಂತವನ್ನು ಹಾದು ಬರಬೇಕಾಗತ್ತೆ ಅವರು. ಅದು ದೊಡ್ಡ ತೊಡಕಾಗದೇ ಇರೋ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನ್ಯಾಯಾಂಗ ಪ್ರಕ್ರಿಯೆ 10 ವರ್ಷ ಆಗೋದ್ರೆ ಅವ್ರ ಮುಖ್ಯವಾಹಿನಿಗೆ ಬರೋದು ನಿರರ್ಥಕ ಆಗೋಗುತ್ತಲ್ಲ. ಇದ್ರ ಬಗ್ಗೆ ಸರ್ಕಾರಕ್ಕೂ ಅರಿವಿದೆ. ನಮ್ಮ ಸಭೆಗಳಲ್ಲೂ ಸಹ ಗೃಹ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ಮುಖ್ಯಸ್ಥರುಗಳು ಇದರ ತೀವ್ರತೆಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ಅವ್ರನ್ನ ಹತ್ತಾರು ವರ್ಷ ಜೈಲಲ್ಲಿರೋ ಹಾಗೆ, ಕೋರ್ಟ್ಗಳಿಗೆ ಅಲೆದಾಡಿ ಸುಸ್ತಾಗದೇ ಇರೋ ಹಾಗೆ ಮಾಡಬೇಕು ಅನ್ನೋದು ಒಂದು ಮನಸ್ಸಿನಲ್ಲಿದೆ. ಇದು ಸೂಕ್ತ ಕ್ರಮ ತಗೋತಾರೆ.
ಸರ್, ಈಗ ನೀವು ಒಂದು ಸಮಿತಿ.